ಇದು ರಿಯಾಲಿಟಿ, ಯಾವುದೇ ರೀತಿ ಗಿಮಿಕ್ ಇಲ್ಲ ಇಲ್ಲಿ.
No way.
ಇದು ಇದ್ದಂಗೆ ಆಯ್ತಾ.
ಅಷ್ಟೆ.
ಇದು ಏನು ನಾನು OLA ಪ್ರಮೋಷನ್ ಮಾಡಕ್ಕೆಲ್ಲ ಬಂದಿರೋದು, ನನ್ನ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ಕೊಳಕ್ ಬಂದಿರೋದು.
ಏಯ್, ಯಾರು ಹೇಳಿದ್ರು?
ಯಾರು Who told you? Who told you? ಯಾರು ಹೇಳಿದ್ರು ನಿಮ್ಗೆ?
53 ನೋಡೋಣ. ಇಲ್ಲಿ ಲಾರಿ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಸ್ಪೀಡ್ ಮಾಡಕ್ ಆಗ್ಲಿಲ್ಲ. ಲಾರಿ ಸೈಡ್ ಬಿಡಪ್ಪ, ಸೈಡ್ ಬಿಡಪ್ಪ ಲಾರಿ. ರೈಸರ್ ಹೋಗುವ. ಹಿಂದ್ಗಡೆ ಲಾರಿ ಬರ್ತಾವಪ್ಪ, ಭಯ ಆಗುತ್ತೆ ನನಗೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇವಾಗ OLA S1 Pro, so ಈ ಗಾಡಿ ನೋಡ್ತಾ ಇರಲ್ಲ, ಇದನ್ನ ನಾನು ಟೆಸ್ಟ್ ಡ್ರೈವ್ ಮಾಡ್ತೇನೆ. ಇಲ್ಲಿಂದ ತುಮಕೂರ್ಗೆ ಹೋಗ್ತಾ ಇದ್ದೀನಿ. ತುಮಕೂರು ಏನಿಲ್ಲ ಅಂದ್ರೆ ಒಂದು 40ರಿಂದ 50 ಕಿಲೋಮೀಟರ್ ಇದೆ. ನೋಡೋಣ ಇಲ್ಲೇ ಕಿಲೋಮೀಟರ್ ಎಷ್ಟು ಕಿಲೋಮೀಟರ್ ಓಡಿಸ್ತೀನಿ ಅಂತಲೂ ಗೊತ್ತಾಗುತ್ತೆ. ಇವಾಗ ರೀಡಿಂಗ್ ಬಂದು ನಿಮಗೆ 10,852 ಕಿಲೋಮೀಟರ್ ಇದೆ. ಸೊ ಇಷ್ಟು ಕಿಲೋಮೀಟರ್ ಓಡಿಸಿದ್ದೀನಿ ಈ ಗಾಡಿನ. ಬ್ಯಾಟ್ರಿ ಬಂದು ಫುಲ್ ಇದೆ, 100% ಇದೆ. 100% ಇದೆ ಬ್ಯಾಟ್ರಿ, ಅಂದರೆ 99% ಇದೆ, 1% ಮಾತ್ರ ಕಡಿಮೆ ಇದೆ. ಸೊ ಈಗ ಸಮಯ 10:42 ಆಯ್ತಾ. ಇವಾಗ ಸ್ಟಾರ್ಟ್ ಮಾಡ್ಕೊಂಡು ಮೂವ್ ಆಗ್ತಾ ಇದ್ದೀನಿ.
ಇವಾಗ ಸೊಂಡೆಕೊಪ್ಪ ರೋಡ್ ಹತ್ರ ಇದ್ದೀನಿ. ಅಂದ್ರೆ ಸೊಂಡೆಕೊಪ್ಪ ಹೋಗೋ ರೋಡ್ ಇದೆಯಲ್ಲ, ಸೊ ನೆಲಮಂಗ್ಲಗಿಂತ ನೆಲಮಂಗ್ಲ ಹತ್ರ ಅಲ್ಲಿದ್ದೀನಿ. ಈಗ ನೋಡಿ, ಇವಾಗ ತುಮಕೂರು ನಿಮ್ಗೆ 41 ಕಿಲೋಮೀಟರ್ ತೋರಿಸ್ತಾ ಇದೆ. ಸೊ ನೀವು ಬೋರ್ಡ್ ನೋಡ್ತಾ ಇರ್ಬೋದು, ತುಮಕೂರು 41 ಕಿಲೋಮೀಟರ್ ತೋರಿಸ್ತಾ ಇದೆ. ಸೊ ಇಲ್ಲಿಂದ ಹೈವೇನಲ್ಲಿ ಹೋಗ್ತೀನಿ. ಆಕ್ಚುಲಿ ಸರ್ವಿಸ್ ರೋಡ್ ಬಂದೆ ನಾನು. ಸೊ ನೆಕ್ಸ್ಟ್ ಮೈನ್ ರೋಡಿಗೆ ಹೋಗ್ತೀನಿ. 41 ಕಿಲೋಮೀಟರ್ ತುಮಕೂರು. ಓಕೆ, ನಾನು ಅಲ್ಲಿ ಹೊರಟು ಆಲ್ರೆಡಿ ಒಂದು 6 ಕಿಲೋಮೀಟರ್ ಆಗಿದೆ. ಸೊ ಟೋಟಲ್ ಕಿಲೋಮೀಟರ್ ಗೊತ್ತಾಗುತ್ತೆ ನೋಡಿ. ಇವಾಗ ಎಷ್ಟು ರೀಡಿಂಗ್ ಇದೆ ನೋಡೋಣ. ಕಂಟಿನ್ಯೂಸ್ ರೈಡು, ಯಾಕೆ ಅಂದ್ರೆ ಎಲ್ಲೂ ಚಾರ್ಜ್ ಮಾಡಲ್ಲ. ಅಲ್ಲಿಗೆ ಹೋದ್ಮೇಲೆ ನೋಡೋಣ ಎಷ್ಟು ಪರ್ಸೆಂಟ್ ಚಾರ್ಜ್ ಖಾಲಿ ಆಗಿರುತ್ತೆ ನೋಡೋಣ. ಮತ್ತೆ ಆ ಕಡೆಯಿಂದ ಬರಬೇಕು, ಅಲ್ಲಿ ನೋಡಿ ಡಿಸೈಡ್ ಮಾಡೋಣ. ಯಾಕಂದ್ರೆ ಸೇಫ್ ಸೈಡ್ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಬರ್ಬೋದು, ಬಟ್ ಚೆಕ್ ಮಾಡೋಣ ಅಲ್ಲಿಗೆ ಎಷ್ಟು ಖರ್ಚಾಗತ್ತೆ ಅಂತ. Reality check.
ಓಕೆ, ಹಾಗೇನೆ ಸ್ಪೀಡ್ನು ಚೆಕ್ ಮಾಡ್ತಾ ಹೋಗೋಣ. ಎಕೋದಲ್ಲಿ ಎಷ್ಟು ಸ್ಪೀಡ್ ಬರುತ್ತೆ. ಈಗ ಎಕೋ ಹಾಕ್ತಿದ್ದೇನೆ. ಸ್ಪೋರ್ಟ್ಸ್. ಹಾ, ಎಕೋ ಮಾಡಲ್ನಲ್ಲಿ 91% ಬ್ಯಾಟ್ರಿ, ಅದು ಚೇಂಜ್ ಆಗಲ್ಲ. ಓಕೆ, ಎಕೋ ಮಾಡಲ್ ಓಡಿಸ್ತೀನಿ. ಎಷ್ಟು ಸ್ಪೀಡ್ ವರೆಗೂ ಹೋಗ್ಬೋದು? 42 ಮ್ಯಾಕ್ಸಿಮಮ್, ಇಷ್ಟೇ ಸ್ಪೀಡ್. ಫುಲ್ ಎಕ್ಸಲೇಟರ್ ಮಾಡಿದ್ದೀನಿ, ಫುಲ್ ಎಕ್ಸಲೇಟರ್ ಮಾಡಿದ್ದೀನಿ. ಹಾ, 42 ಸ್ಪೀಡ್, ಅದ್ರ ಮೇಲೆ ಹೋಗ್ತಿಲ್ಲ, ಹೋಗೋದು ಇಲ್ಲ ಅದ್ರ ಮೇಲೆ. ನೋಡಿ, ಏನು ಡೌನ್ ಇದೆ ಆದ್ರೂ ಹೋಗ್ತಾ ಇಲ್ಲ. ಎಕೋ ಮಾಡಲ್ ಹೋಗ್ತಾ ಇದೆ ಗಾಡಿ. ಈಗ ಸ್ವಲ್ಪ ಮೋಡ್ ಹಾಗೆ ಚೇಂಜ್ ಮಾಡೋಣ. ಇಲ್ಲಿ ನಾರ್ಮಲ್ ಮೋಡಿಗೆ ಬಂದೆ, ಅಂದ್ರೆ ನೆಕ್ಸ್ಟ್ ಮೋಡು ನಾರ್ಮಲ್ ಮೋಡು ಟ್ರೈ ಮಾಡ್ತೀನಿ. ಹೈವೇ ನಾರ್ಮಲ್ ಮೋಡಲ್ಲಿ ಅಪ್ ಟು 70 ವರೆಗೂ ಹೋಗ್ಬೋದು. ಬಟ್ ನಿಮಗೆ ನಾರ್ಮಲ್ ಮೋಡಲ್ಲಿ ನೀವು ಆಲ್ಮೋಸ್ಟ್ ಡ್ರೈವಿಂಗ್ ಮಾಡ್ಕೋಬೋದು. ಈಗ ನಾರ್ಮಲ್ ಮೋಡಲ್ಲೇ ಓಡಿಸ್ತಾ ಇದ್ದೀನಿ, ಆಯ್ತಾ. ಈ ಟೋಲ್ ಮುಗಿಯೋವರೆಗೂ ಹೆಚ್ಚು ಕಡಿಮೆ ನಾನು ಸ್ಪೀಡ್ ಮಾಡಕ್ ಆಗಲ್ಲ. ಇವರು ಲೆಫ್ಟಿಗೆ ಬಂದ್ಬಿಟ್ರಲ್ಲಪ್ಪ. ಹಾ, ಗೋಲಿ ಸೋಡಾ ಎಲೆಕ್ಷನ್ ಚೆಕ್ ಪೋಸ್ಟು. ಈಗ ಎಲೆಕ್ಷನ್ ಟೈಮ್ ಇರೋದ್ರಿಂದ ಎಲ್ಲ ಕಡೆ ಚೆಕ್ ಪೋಸ್ಟ್ ಇರುತ್ತೆ. ಬಟ್ ಆದ್ರೂ ಸಾಕ್ಸುವಂತವ್ರು ಸಾಕಿಸ್ತಾ ಇರ್ತಾರೆ. ಏನಪ್ಪ ಕೆಲಸ ಮಾಡ್ಬೇಕಲ್ಲ, ಮಾಡ್ತಾರೆ. ಓಕೆ, ರೇಂಜ್ ಸ್ಟಾರ್ಟ್ ಮಾಡ್ತಾ ಇದೀನಿ. ಈಗ 42 43 ಇದೆ. ಎಕೋ ಮಾಡಲ್ಲಿ 42ಗೆ ಲಾಸ್ಟ್ ಇತ್ತು, 40ಗೆ ಲಾಸ್ಟ್ ಇತ್ತು. ಈಗ ರೇಂಜ್ ಜಾಸ್ತಿ ಆಗ್ತಾ ಇದೆ, ಸ್ಪೀಡ್ ಜಾಸ್ತಿ ಆಗ್ತಾ ಇದೆ. ಸ್ಪೀಡ್ 56ಕ್ಕೆ ಬಂದಿದ್ದೀನಿ. ಎಕೋ ನಾರ್ಮಲ್ ಅಲ್ಲೇ, ಈಗ ನಾರ್ಮಲ್ ಮೋಡಲ್ಲೇ 56ರವರೆಗೂ ಸ್ಪೀಡ್ ಓಡಿಸಿನಿ, 57ಕ್ಕೆ ಬಂದಿದೆ. ನೋಡೋಣ ಎಲ್ಲಿವರೆಗೂ ಓಡಿಸ್ಬೋದು, ಎಲ್ಲಿವರೆಗೂ ಸಾಧ್ಯ. ಇದು ರಿಯಾಲಿಟಿ, ಯಾವುದೇ ರೀತಿ ಗಿಮಿಕ್ ಇಲ್ಲ ಇಲ್ಲಿ. ಇದ್ದದ್ದು ಇದ್ದಂಗೆ, ಆಯ್ತಾ. ಇದು ಏನು ನಾನು OLA ಪ್ರಮೋಷನ್ ಮಾಡಕ್ಕೆಲ್ಲ ಬಂದಿರೋದು, ನನ್ನ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ಕೊಳಕ್ ಬಂದಿರೋದು, ಆಯ್ತಾ. 53 ನೋಡೋಣ. ಇಲ್ಲಿ ಲಾರಿ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಸ್ಪೀಡ್ ಮಾಡಕ್ ಆಗ್ಲಿಲ್ಲ. ನೋಡೋಣ. ಲಾರಿ ಸೈಡ್ ಬಿಡಪ್ಪ, ಸೈಡ್ ಬಿಡಪ್ಪ ಲಾರಿ. ರೈಸರ್ ಹೋಗುವ. 58, 67, 72 ಕಾಣಿಸ್ತಾ ಇದೆಯಾ ಡಿಸ್ಪ್ಲೇನಲ್ಲಿ? 72. ಓಕೆ, 63 ಮತ್ತೆ ಕಾಣಿಸ್ತಾ ಇದೆಯಾ ಅಂತ ಕಡಿಮೆ ಆಯ್ತು. 72 ಡೌನ್ ಇರೋದು ಇನ್ನೂ ಸ್ಪೀಡು, ಬಟ್ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ. ಮೀನ್ಸ್ ವೆಹಿಕಲ್ ಜಾಸ್ತಿ ಇದೆ, ಸ್ವಲ್ಪ ಟೆಸ್ಟ್ ಮಾಡೋದು ಕಷ್ಟ. ಸೇಫ್ಟಿ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ರಿಯಾಲಿಟಿ ಚೆಕ್ ಮಾಡಬೇಕು, ಬಟ್ ಅದ್ರ ಜೊತೆಗೆ ಸೇಫ್ಟಿನೂ ತುಂಬಾ ಇಂಪಾರ್ಟೆಂಟ್. ಓಕೆ, 72 ವರೆಗೂ ಹೋಗಿದ್ದೀನಿ, ಅಪ್ ಟು 80 ಹೋಗ್ಬೋದು ನನ್ನ ಪ್ರಕಾರ. ಬಟ್ ರೋಡು ಸಿಗ್ತಾ ಇಲ್ಲ, ಅಂದ್ರೆ ಮೀನ್ಸ್ ಅದ್ರ ಫ್ಲೈಯಿಂಗ್ ರೋಡ್ ಸಿಗ್ತಾ ಇಲ್ಲ. ಇದು ರಿಯಾಲಿಟಿ ಚೆಕ್, ಇದು ಪ್ರಮೋಷನ್ ವಿಡಿಯೋ ಅಲ್ವೇ ಅಲ್ಲ. ಓಕೆ, ಹಾ, ಒಂದ್ಸಲ ಹಿಂದ್ಗಡೆ ಲಾರಿ ಬರ್ತಾವಪ್ಪ, ಭಯ ಆಗುತ್ತೆ ನನಗೆ. ಹಾ, ರೆಡಿ. 80ವರೆಗೂ ಹೋಗೋಣ ಗುರು, 80ವರೆಗೂ ಹೋಗ್ಬೋದು, ಯಾವುದೇ ಅನುಮಾನ ಇಲ್ಲ. ಯಾಕೆಂದ್ರೆ ಇನ್ನು ಹೋಗ್ತಾನೇ ಇತ್ತು, ಬಟ್ ನಾನೇ ಹಿಂದೆ ಲಾರಿ ಮುಂದೆ ಲಾರಿ ಭಯ ಬತ್ತೇನೆ ಆಗ್ಬಿಟ್ಟೆ. ಓಕೆ, ನನ್ನ ಅನುಭವ, ನೀವು ನೋಡಿರೋ ಅನುಭವ ಎರಡೂ ನಾನು ಹೇಳಿದ್ರೆ ಅನಿಸಿಕೆ ಹೇಳ್ಬೇಕಂದ್ರೆ, ನಾರ್ಮಲ್ ಮೋಡ್ನಲ್ಲೇ ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ಪೀಡ್ ಓಡಿಸ್ಬೋದು. ಓಕೆ, ಅಂದ್ರೆ ಅಪ್ ಟು 80ವರೆಗೂ ಹೋಗ್ಬೋದು ನಾರ್ಮಲ್ ಮೋಡಲ್ಲಿ. ಇನ್ನು ನೆಕ್ಸ್ಟ್ ಬಂದು ಹೈಪರ್ ಮೋಡು. ಓಕೆ, ಹೈಪರ್ ಮೋಡ್ನಲ್ಲೂ ಅಷ್ಟೇ ಪಿಕಪ್ ಜಾಸ್ತಿ ಇರುತ್ತೆ, ಆಯ್ತಾ? ಅದು ಒಂದು ಹಾಕುವ. ಸಾರಿ, ನೆಕ್ಸ್ಟ್ ಮೋಡು ಸ್ಪೋರ್ಟ್ಸ್, ಹೈಪರ್ ಅಲ್ಲ ಸ್ಪೋರ್ಟ್ಸ್. ನೋಡಿ, ಸ್ಪೋರ್ಟ್ಸ್ ಅಲ್ಲಿ ಸಡನ್ ಪಿಕಪ್. ಕಾಣಿಸ್ತಿದ್ಯಾ? ಸಡನ್ ಪಿಕಪ್ ಸ್ಪೀಡ್ ನಿಮ್ಗೆ ಇನ್ನೂ ಜಾಸ್ತಿ ಹೋಗಿ 80 90 ಅಲ್ಲಿ ಹೋಗ್ಬೋದು, ಬಟ್ ಓಡ್ಸಕ್ ಆಗಲ್ಲ ಅಷ್ಟು, ಯಾಕಂದ್ರೆ ಈ ರೋಡ್ ಇಲ್ಲ ಅಷ್ಟು. Will try. ನಾನು ಹತ್ರ ರಿಸ್ಕ್ ತಗೊಳಕ್ ಹೋಗಲ್ಲ, ಬೇಡ, ಆಯ್ತಾ? ಆರಾಮಿದ್ರೆ ಇನ್ನೊಂದು ವಿಡಿಯೋ ಮಾಡ್ಬೋದು. ಸಿಕ್ಕಾಗ ಎಲ್ಲಾರು ಅಂತ ಮಾಡಿದ್ರಾಗತ್ತೆ. ಟ್ರೈ ಮಾಡ್ತೀನಿ, ಆಯ್ತಾ? ಬೇಜಾರ್ ಮಾಡ್ಕೊಡಿ, ಟ್ರೈ ಮಾಡ್ತೀನಿ. ಅಂದ್ರೆ ಪಿಕಪ್ ಚೆನ್ನಾಗಿರುತ್ತೆ, ನೀವು ಡಬಲ್ ಹಾಕೊಂಡು ಹೋಗ್ತಾ ಇದ್ರು ಸಡನ್ ಪಿಕಪ್ ಇರುತ್ತೆ. That is the sports mode. ಅಂದ್ರೆ ನೋಡಿ, 61 ಗೊತ್ತೇ ಆಗಲ್ಲ, 61, 69, 80 ಈಸಿಲಿ ರೀಚ್ ಆದೆ, ಆಯ್ತಾ? ಕಾಣಿಸ್ತಿದೆಯಲ್ಲ? 80 ಈಸಿಲಿ ರೀಚ್ ಆಗಿದೆ.
ಓಕೆ, ಕೊನೆಗೆ ಹೈಪರ್ ಮೋಡ್ ಹಾಕ್ಬಿಡೋಣ. ಹೈಪರ್ ಮೋಡ್ ಹಾಕಿದೀನಿ. ಹೈಪರ್ ಮೋಡ್ ಅಂದ್ರೆ ಹೈಪರ್ ತರನೇ ಹೋಗುತ್ತೆ ನೋಡಿ. ಓ ಕಂಟ್ರೋಲ್ ಸಿಗಲ್ಲ. ದಯವಿಟ್ಟು ಯಾರೋ ಹೈಪರ್ ಮೋಡ್ ಎಲ್ಲ ಹಾಕೊಂಡು ಓಡಿಸ್ಬಿಡಿ. ಸುಮ್ಮನೆ ಕೊಟ್ಟಿದ್ದಾರೆ ಕಂಪ್ನಿಯವ್ರು ಅಷ್ಟೇ, ಬಟ್ ನೀವು ಆ ಗಾಡಿನಲ್ಲಿ ಓಡ್ಸಕ್ ಆಗೋದಿಲ್ಲ ಬಿಡಿ. ಅಷ್ಟನ್ನ ತಡ್ಕೊಳ್ಳೋ ಶಕ್ತಿ ಈ ಗಾಡಿಗಿಲ್ಲ. ಹೈಪರ್ ಮೋಡ್ ಓಡಿಸುತ್ತೆ ಇಲ್ಲ, ಓಡುತ್ತೆ ಇಲ್ಲ ಅಂತಲ್ಲ, ಬಟ್ ಅದು ಯೂಸ್ ಮಾಡಕ್ ಆಗಲ್ಲ. ಯೂಸ್ ಮಾಡಕ್ ಆಗಲ್ಲ ಅಂದ್ರೆ ಅಷ್ಟು ಸ್ಪೀಡ್ ಓಡಿಸ್ಬೇಕು ನೀವು. ಅಷ್ಟು ಸ್ಪೀಡ್ ಓಡಿಸ್ಬೇಕು, ಅಷ್ಟು ಸ್ಪೀಡ್ ಓಡ್ಸಕ್ಕೆ ರೋಡ್ ಚೆನ್ನಾಗಿರ್ಬೇಕು, ಅದ್ರ ಜೊತೆ ಈ ಗಾಡಿ ತಡ್ಕೊಳ್ಳೋ ಶಕ್ತಿ ಇರಬೇಕು. ಅಲ್ಲಾಡುತ್ತೆ ಗಾಡಿ. 82 ಆಯ್ತಾ, ಸವಾಸನ ಬೇಡ, ಗಾಡಿ ಶೇಕ್ ಆಗುತ್ತೆ. ಹಿಂಗೆ ಶೇಕ್ ಅಂದ್ರೆ ಗಾಳಿಗೆ ಈಗ ನೀವು ಸ್ಪೀಡ್ ಹೋಗ್ತಾ ಇದ್ರೆ ಗೊತ್ತಾಗ್ಬಾರ್ದು, ಗಾಡಿಲಿ ಹಾರಾಡ್ತಾ ಇದ್ರೆ ಆ ಸ್ಪೀಡ್ ಹೋದ್ರೆ ಸೇಫ್ಟಿ ಅಲ್ಲ. ಸೊ ಯಾರು ಅಷ್ಟೇ ಹೈಪರ್ ಮಾಡೋದೆಲ್ಲ ಗಾಡಿ ಓಡ್ಸಕ್ ಹೋಗ್ಬೇಡಿ. ಇದನ್ನ ಓಲಾನ ಒಂದ್ ನಾರ್ಮಲ್ ಸ್ಪೋರ್ಟ್ಸ್ ಅಷ್ಟೇ. ಸ್ಪೋರ್ಟ್ಸ್ ಎಲ್ಲ ಅವಶ್ಯಕತೆ ಇದ್ರೆ ಹಾಕೊಳ್ಳಿ. ಏನಾದ್ರು ಇಬ್ರು ಇರ್ತೀರಾ, ಸ್ವಲ್ಪ ಪಿಕಪ್ ಬೇಕು ಅಂತ ಅಂದ್ರೆ ಮಾತ್ರ ಸ್ಪೋರ್ಟ್ಸ್ ಹಾಕೊಳ್ಳಿ. ಅದು ಬಿಟ್ರೆ ನಾರ್ಮಲ್ ಮಾಡಲ್ ಓಡಿಸಿದ್ರೆ ಸಾಕು, ನಾರ್ಮಲ್ ಆಗಿರುತ್ತೆ ಗಾಡಿ ಅಷ್ಟೇ. ಆಯ್ತಾ? OLA speed ಬಗ್ಗೆ ಗೊತ್ತಾಯ್ತು. ಈಗ ನೆಕ್ಸ್ಟ್ ಮುಂದಿನ ಗುರಿ ಇರೋದು ರೇಂಜ್ ಎಷ್ಟು ಬರುತ್ತೆ ಅಂತ. ಈ ಗುರಿ ತಲುಪೋಣ, ಗೊತ್ತಾಗತ್ತೆ. ಓಕೆ, ಒಂದ್ ರೀತಿ ಟೂ ವೀಲರ್ ಬೆಸ್ಟ್ ರೀ. ಯಾವ್ದೇ ರೀತಿ ಟೋಲ್ ಕಟ್ಟಂಗಿಲ್ಲ, ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಈ ಕಾರ್ ಅಂದ್ರೆ ಎಕ್ಸ್ಪೆನ್ಸಿವ್. ಕಾರ್ ಬಂದ್ರೆ ಟೋಲ್ ಕಟ್ಬೇಕು, ಪೆಟ್ರೋಲ್ ಜಾಸ್ತಿ ಆಯ್ತಾ, ಎಲ್ಲ ಜಾಸ್ತಿ. ಅದ್ರಲ್ಲೂ ಈ ತರ EV ನಲ್ಲಿ ಬಂದ್ರಂತೂ ₹1 ಖರ್ಚಿಲ್ದಂಗೆ ಬಂದಿದ್ದೀನಿ ಅಲ್ಲಿಂದ ಇಲ್ಲಿಗೆ. ಚಾರ್ಜಿಂಗ್ ಆಗ್ಲಿಕ್ಕೆ ಎಷ್ಟು ತಗೊಳುತ್ತೆ ಅಷ್ಟು, ಅದೇನು ನೆಗ್ಲಿಜಿಬಲ್ ಎಕ್ಸ್ಪೆನ್ಸ್, ಜಾಸ್ತಿ ಅಂತ ತಗೊಳಲ್ಲ. ಓಕೆ, ಇಲ್ಲಿ ನೋಡ್ತಾ ಇದ್ರಲ್ಲ ಬೋರ್ಡು, ಇದೇ ಬೋರ್ಡು. ತುಮಕೂರು 7 ಕಿಲೋಮೀಟರ್ ಇದೆ. ಸೊ ಇನ್ನು 7 ಕಿಲೋಮೀಟರ್ಗೆ ತುಮಕೂರು ಸಿಗುತ್ತೆ. ಆಲ್ಮೋಸ್ಟ್ ಒಂದು 40 ಕಿಲೋಮೀಟರ್ ಟ್ರಾವೆಲ್ ಮಾಡಿದೀನಿ. ಈಗ ನಾರ್ಮಲ್ ಮೋಡಲ್ಲಿ 67% ಬ್ಯಾಟ್ರಿ ಇದೆ. ಆಯ್ತಾ, ಎಷ್ಟು ಕಿಲೋಮೀಟರ್ ಟ್ರಾವೆಲ್ ಮಾಡಿದೀನಿ ಅದು ಕೌಂಟ್ ಮಾಡೋಣ ಆಮೇಲೆ. ಓಕೆ,
ಓಕೆ, ನೋಡ್ತಾ ಇದ್ರಲ್ಲ ಎಷ್ಟು ಪರ್ಸೆಂಟ್ ಬ್ಯಾಟ್ರಿ ಇದೆ? 59, 58%, 58% ಬ್ಯಾಟ್ರಿ ಇದೆ. 10,905 ಕಿಲೋಮೀಟ್ರು ಓಡಿಸಿದ್ದೀನಿ. ಓಕೆ, ಇವಾಗ ನಾನು ಇಲ್ಲಿಗೆ ಬಂದಾಗ 10,905 ಕಿಲೋಮೀಟ್ರ್ ಇತ್ತು. ಸೊ ನಾನು ಹೊರಟಾಗ 10,852 ಕಿಲೋಮೀಟ್ರ್ ಇತ್ತು. ಅಂದರೆ ನಿಮಗೆ ಆಲ್ಮೋಸ್ಟು 53 ಕಿಲೋಮೀಟ್ರು ಟ್ರಾವೆಲ್ ಮಾಡಿದ್ದೀನಿ. 53 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದಾಗ ಬ್ಯಾಟ್ರಿ ಬಂದು 58%ಗೆ ಬಂದಿತ್ತು. 52 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದ್ದೀನಿ, ಅಂದರೆ 52, 53, 53 ಆಲ್ಮೋಸ್ಟು ಅಷ್ಟು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದೆ. ಅಂದರೆ ಇನ್ನು ರಿಮೈನಿಂಗ್ 58% ಬ್ಯಾಟ್ರಿ ಇತ್ತು. ಅಂದರೆ 42% ಬ್ಯಾಟ್ರಿನ ಕನ್ಸ್ಯೂಮ್ ಮಾಡಿದೆ. 42% ಬ್ಯಾಟ್ರಿನ ಕನ್ಸ್ಯೂಮ್ ಮಾಡಿ 50 ಕಿಲೋಮೀಟ್ರು ಹೋಗಿದೆ ಅಂದರೆ ನಾನು ಇನ್ನೂ ಒಂದು 60 ಕಿಲೋಮೀಟ್ರ್ ಓಡಿಸ್ಬೋದು ಅಷ್ಟೇ. ಸೊ ಇನ್ನು 60 ಕಿಲೋಮೀಟ್ರು ಅಂದರೆ ನಿಮಗೆ 110 ಕಿಲೋಮೀಟ್ರು ಇದ್ರ ಫೈನಲ್ ರೇಂಜ್. ಅಂದರೆ ಎಕೋದಲ್ಲೇ ಅಲ್ಲ, ನಾರ್ಮಲ್ ಅಂತಲ್ಲ, ನಾನು ಎಲ್ಲ ಮೋಡಲ್ಲೂ ಓಡಿಸಿದ್ದೀನಿ. ಸ್ಪೀಡ್ ಚೆಕ್ ಮಾಡೋಕ್ಕೋಸ್ಕರ ನಾರ್ಮಲ್ ಹಾಕಿದ್ದೀನಿ. ಯೂಶ್ವಲಿ ನಾನು ನಾರ್ಮಲ್ ಮೋಡಲ್ಲೇ ಬಂದಿರೋದು. ಅಲ್ಲಿಂದ ಸ್ಪೋರ್ಟ್ಸ್ಗೆ ಹಾಕಿದ್ದೀನಿ, ಹೈಪರ್ಗೆ ಹಾಕಿದ್ದೀನಿ, ಎಲ್ಲ ಥರ ಮೋಡು ಚೇಂಜ್ ಮಾಡಿದ್ದೀನಿ. ಯೂಶ್ವಲಿ ನಾರ್ಮಲ್ ಮೋಡಲ್ಲೇ ಸ್ಪೀಡಾಗಿ ಬಂದಿದ್ದೀನಿ. ನಿಮಗೆ 110 ಕಿಲೋಮೀಟ್ರ್ ಓಡಿಸ್ಬೋದು. ಫೈನಲ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ OLA S1 Pro ಇದು 160 IDC range ಕೊಟ್ಟಿದ್ದಾರೆ. ಬಟ್ 160 ಎಕೋದಲ್ಲಿ ಬರ್ಬೋದೇನೋ, ಬಟ್ ಎಕೋದಲ್ಲಿ ಟ್ರೈ ಮಾಡಿಲ್ಲ, ಎಕೋದಲ್ಲಿ ಓಡ್ಸೋಕ್ಕೂ ಆಗಲ್ಲ. ಓನ್ಲಿ 42 ಸ್ಪೀಡ್ ಅಷ್ಟೇ. ನಾನು ನಾರ್ಮಲ್ ಮೋಡಲ್ಲಿ ನಿಮಗೆ 110 ಕಿಲೋಮೀಟರ್ ಕೊಡ್ತಾಯಿದ್ದೀನಿ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.